ಧಾರಾಕಾರ ಮಳೆಯಿಂದಾಗಿ ಬೆಳಗಾವಿ ರಾಮದುರ್ಗ ಮುಖ್ಯ ರಸ್ತೆ ಗುಡ್ಡ ಕುಸಿತ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕಿಲ್ಲಾ ತೋರ್ಗಲ್ ಕೆ ಜುನಿಪೇಟ್ ಶೆಟ್ಟಮ್ಮನ ದೇವಸ್ಥಾನ ಹತ್ತಿರ ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಶುಕ್ರವಾರ ದಿನ ಸಾಯಂಕಾಲ ಸುರಿದ ಭಾರೀ ಮಳೆಯಿಂದಾಗಿ ರಾಮದುರ್ಗದಿಂದ ಬೆಳಗಾವಿಗೆ ಹೋಗುವ ಮುಖ್ಯ ರಸ್ತೆಯ ಬದಿಯಲ್ಲಿ ಕಿಲ್ಲಾ ತೋರ್ಗಲ್ ಸಮೀಪದ ಗುಡ್ಡ ಕುಸಿದು ರಸ್ತೆಯ ಮೇಲೆ ಬಿದ್ದಿದೆ. ವಾಹನ ಸವಾರರಿಗೆ ಸಾರಿಗೆ ಸಂಪರ್ಕದ ವ್ಯವಸ್ಥೆಯು ಅಸ್ತವ್ಯಸ್ತವಾಗಿ ಜನತೆಯು ಪರದಾಡುವಂತಾಗಿದ್ದು, ತೀವ್ರತರ ಸಮಸ್ಯೆಯನ್ನು ಅರಿತ ಕಿಲ್ಲಾ ತೋರ್ಗಲದ ಸಮಾಜ ಸೇವಕರು ಯುವಕರ ತಂಡವು ರಸ್ತೆಯಲ್ಲಿರುವ ಗುಡ್ಡದ ಬೃಹದಾಕಾರದ ಬಂಡೆಗಲ್ಲುಗಳನ್ನು ಬದಿಗೆ ಸರಿಸಿ ಪ್ರವಾಸಿಗರಿಗೆ ವಾಹನಗಳಿಗೆ ತೆರಳಲು ದಾರಿ ಮಾಡಿಕೊಡಲು ಶ್ರಮಿಸುತ್ತಿರುವುದು ಅಭಿನಂದನಾರ್ಹ ವಿಷಯ ಎನ್ನಬಹುದು. ಸಂದಿಗ್ಧ ಪರಿಸ್ಥಿತಿಯ ನಿವಾರಣೆಗೆ ಕೈ ಜೋಡಿಸಬೇಕಾಗಿದ್ದ ಸರ್ಕಾರದ ಅಂಗಸಂಸ್ಥೆಯು ಲೆಕ್ಕಕ್ಕುಂಟು ಕೆಲಸಕ್ಕಿಲ್ಲ ಎಂಬಂತೆ ಇಂತಹ ಘಟನೆಯು ಜರುಗಿದಾಗ ಜಾಣ ಕುರುಡುತನ ತೋರುವುದು ವಿಪರ್ಯಾಸ ಎನ್ನಬಹುದೇನೋ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಂಬಂಧಿಸಿದ ಇಲಾಖೆ, ಸಂಬಂಧಿಸಿದ ಅಧಿಕಾರಿಗಳು ಈ ಕಡೆಗೆ ಗಮನ ಹರಿಸಿ ಸಮಸ್ಯೆಯನ್ನ ಬಗೆಹರಿಸುವ ಪ್ರಯತ್ನ ಮಾಡುವುದಾಗಬೇಕೆಂದು ಕೆ ಜುನಿಪೇಟ್ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.